ಕಲಾ ಪ್ರದರ್ಶನ ನೀಡಿ ವಿಶ್ರಾಂತಿಗೆ ತೆರಳಿದ್ದ ಜನಪದ ಕಲಾವಿದ ಮತ್ತೆ ಮೇಲೇಳಲೇ ಇಲ್ಲ. ಹೌದು, ಗೋಕರ್ಣದ ರೆಸಾರ್ಟ್ ಒಂದರಲ್ಲಿ ಕಲಾವಿದನೊಬ್ಬ ಕೋಲಾಟ ಪ್ರದರ್ಶನ ನೀಡಿದ ಕೆಲ ಹೊತ್ತಿನಲ್ಲೇ ಹೃದಯಾಘಾತದಿಂದ ಮೃತಪಟ್ಟ ಘಟನೆ ನಡೆದಿದೆ. ಗೋಕರ್ಣದ ರೆಸಾರ್ಟ್ನಲ್ಲಿದ್ದವರಿಗೆ ಇಲ್ಲಿನ ಕಲೆ ಮತ್ತು ಸಂಸ್ಕೃತಿ ಬಿಂಬಿಸುವ ಕೋಲಾಟ ಪ್ರದರ್ಶಿಸಲು ತೆರಳಿದ್ದ ಅಂಕೋಲಾ ತಾಲೂಕು ಬಡಗೇರಿ ಮೂಲದ ಜಾನಪದ ತಂಡದಲ್ಲಿದ್ದ ಕಲಾವಿದನೊಬ್ಬ ಕೋಲಾಟ ಪ್ರದರ್ಶನ ನೀಡಿದ ಕೆಲ ಹೊತ್ತಿನಲ್ಲೇ ಹೃದಯಾಘಾತದಿಂದ ಮೃತಪಟ್ಟ ಘಟನೆ ನಡೆದಿದೆ. ಬಡಗೇರಿ ನಿವಾಸಿ ಲಕ್ಷ್ಮಣ್ ಚೋಕುಗೌಡ ಮೃತ ದುರ್ದೈವಿಯಾಗಿದ್ದಾನೆ. ಬಡಗೇರಿಯ ಸುಮಾರು 12 ಜನರಿದ್ದ ಕೋಲಾಟ ತಂಡದೊಂದಿಗೆ ಗೋಕರ್ಣದ ಓಂ ಬೀಚ್ ಬಳಿ ಇರುವ ಸಸ್ವರ ರೆಸಾರ್ಟ್ನಲ್ಲಿ ಕೋಲಾಟ ಕಾರ್ಯಕ್ರಮ ನೀಡಿ ವಿಶ್ರಾಂತಿ ಪಡೆಯುತ್ತಿದ್ದಾಗ ಕುಳಿತಲ್ಲಿಯೇ ಹೃದಯಾಘಾತ ಸಂಭವಿಸಿದ್ದು, ತನ್ನ ತಂದೆಯ ಸಾವಿನ ಕುರಿತು ಮಗ ಮಾರುತಿ ಲಕ್ಷ್ಮಣಗೌಡ ನೀಡಿದ ದೂರಿನ ಅನ್ವಯ ಗೋಕರ್ಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಪೊಲೀಸರು ತನಿಖೆ ಕೈಗೊಂಡು ಕಾನೂನು ಕ್ರಮ ಮುಂದುವರಿಸಿದ್ದಾರೆ. ಮೃತ ಲಕ್ಷ್ಮಣ್ ಚೋಕುಗೌಡ ಪ್ರಸಿದ್ಧ ಜನಪದ ಕಲಾವಿದನಷ್ಟೇ ಅಲ್ಲದೆ ಕೃಷಿ ಮತ್ತಿತರ ಕಾರ್ಯಗಳಲ್ಲಿ ತನ್ನನ್ನ ಗುರುತಿಸಿಕೊಂಡು ಹಲವರ ಪ್ರೀತಿ ವಿಶ್ವಾಸ ಗಳಿಸಿ ಬಾಳಿ ಬದುಕಿದ್ದ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ, ಅಂಕೋಲಾ.